ಧಾರವಾಡ ಸುತ್ತೂರು ಮಠದ ಆದಿ ಜಗದ್ಗುರು ಶಿವರಾತ್ರಿ ಈಶ್ವರ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಾತ್ರೆಯ ಪ್ರಚಾರ ಮತ್ತು ನಾಡಿನ ಜನರನ್ನು ಆಹ್ವಾನಿಸಲು ರಥಯಾತ್ರೆ ಧಾರವಾಡಕ್ಕೆ ಆಗಮಿಸಿತು. ನಗರದ ಕಲಗೇರಿಯ ಶ್ರೀ ಕಲ್ಲೇಶ್ವರ ದೇವಸ್ಥಾನಕ್ಕೆ ಆಗಮಿಸಿದಾಗ ಗ್ರಾಮದ ಜನರು ಅದ್ಧೂರಿಯಾಗಿ ಸ್ವಾಗತಿಸಿದರು. ಮಹಿಳೆಯರು ಪೂರ್ಣಕುಂಭ ಹೊತ್ತು ಆಗಮಿಸಿ ಪೂಜೆ ಸಲ್ಲಿಸಿದರು. ಕೆಲಗೇರಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜನರು ಪೂಜೆ ಸಲ್ಲಿಸಿ ಭಕ್ತಿಭಾವ ಮೆರೆದರು. ಶ್ರೀ ಕಲ್ಲೇಶ್ವರ ಟ್ರಸ್ಟ್ನ ರುದ್ರಗೌಡ ಅವರು ಮಾತನಾಡಿ, ಜಾತ್ರೆಯು ಸುಗಮವಾಗಿ ಅದ್ಧೂರಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ರಥದ ಸಂಚಾಲಕರಾದ ಪಂಚಾಕ್ಷರಿಯವರು ಮಾತನಾಡಿ, ಡಿಸೆಂಬರ್ 3ರಂದು ರಥಯಾತ್ರೆ ಆರಂಭಗೊಂಡಿದೆ ಮತ್ತು ಈಗಾಗಲೇ 20 ಜಿಲ್ಲೆಯಲ್ಲಿ ಸಂಚರಿಸಿ ಇಂದು ಧಾರವಾಡಕ್ಕೆ ಆಗಮಿಸಿದೆ. ಡಿಸೆಂಬರ್ 15ರಿಂದ 25ರವರೆಗೆ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಹೇಳಿದರು. ಈ ಸಂದರ್ಭದಲ್ಲಿ ಕಲ್ಲೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇರುವೆ ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದೆ ಶರಣ ಭಜ ಪರ ದುರಿತರುಂಗವ ತೊರೆ ತೊರೆ ನಾಶಿಸಿದೆ, ಗುರುವರ ತೊರೆ ತೊರೆ ನಾಶಿಸಿದೆ. ವರಭ್ರೂಲತಾಪುರ ದೈವದಿಂದಲೇ ನಿರುತದಿ ವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ಗುರುರಾಜ ಸಿದ್ಧಾರೂಢ ಸಮಸ್ತ ದೇವಾಯ ನಮಃ. ಓಂ ಯಜ್ಞೇನ ಯಜ್ಞಮಯಜಂತ ದೇವಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ದೇಹನಾಕಂ ಮಯಿ ಮಾನಸ ಚಂತ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಯಶಿವೋ ನಾಮ ರೂಪಾ ಬಿಮ್ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸ್ಮರಣತಾಂ ಪುಂಸಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ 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 ಮಹಾದೇವ.
ವಿವಾಹ, ಕೃಷಿ ಮೇಳ, ವಸ್ತು ಪ್ರದರ್ಶನ, ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ, ವಿಜ್ಞಾನ ಮತ್ತು ವೈದ್ಯಕೀಯ ಮಾದರಿಗಳನ್ನು ಒಳಗೊಂಡ.
ಇವತ್ತಿನ ದಿವಸ ಭಾಳ ಒಂದು ಸಂಭ್ರಮದ ಸಂತೋಷ ದಿನ ಅಂತ ಭಾವಿಸ್ತೇನೆ ನಾನು. ಯಾಕಂತಂದ್ರೆ ಈ ಸುತ್ತೂರು ಮಠದ ಜಾತ್ರಾ ಮಹೋತ್ಸವ ಜನವರಿ 15ರಿಂದ 26ರಿಂದ 20ನೇ ತಾರೀಕು ತನಕ ನಡೆಯುವಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದ ನಿಮಿತ್ತ ಈ ಒಂದು ಜಾತ್ರಾ ಮಹೋತ್ಸವದ ಪ್ರಚಾರಾರ್ಥವಾಗಿ ಇವತ್ತಿನ ದಿವಸ ಈ ರಥಯಾತ್ರೆ ನಮ್ಮ ಕೆಲಗೇರಿಗೆ ಬಂದಿದೆ. ಭಾಳ ಒಂದು ಅದ್ದೂರಿಂದ ಅದನ್ನು ಒಂದು ಭಯ ಭಕ್ತಿಯಿಂದ ಅದನ್ನು ಸ್ವಾಗತ ಮಾಡ್ಕೋಬೇಕಂತ ನಾವು ವಿಚಾರ ಮಾಡಿದ್ದೀವಿ. ಅದೇ ರೀತಿ ಇವತ್ತೆಲ್ಲರೂ ನಮ್ಗೆ ಸಾಥ್ ಕೊಟ್ಟರು. ಒಂದು ಭಯ ಭಕ್ತಿಯಿಂದ, ಒಂದು ನಮ್ರತೆಯಿಂದ ಆ ರಥವನ್ನು ಪೂಜೆ ಪುನಸ್ಕಾರ ಮಾಡಿ ಆ ರಥಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಅದೇನಪ್ಪ ಅಂತಂದ್ರೆ ಅದ್ರ ಮಹಿಮೆ ಏನಂತಂದ್ರೆ ಈ ನಮ್ಮ ವೀರಶೈವರದ ಒಂದು ನಮ್ಮ ಧರ್ಮದ ಒಂದು ಬೆಳಿಬೇಕು. ಇವತ್ತೇನು ನಮ್ಮ ದೇಶದಲ್ಲಿ ಆಗ್ತಕ್ಕಂಥ ಸಾಕಷ್ಟು ಅವಘಡಗಳಾಗಿದ್ದಾವೆ. ಇವತ್ತು ಒಂದು ಬೆಂಕಿ ಅನಾಹುತ ಇರ್ಬೋದು, ಒಂದು ಗಾಳಿ ಅನಾಹುತ ಇರ್ಬೋದು. ಮೊನ್ನೆ ತಾನೇ ಒಂದು ವಿಮಾನ ಅಪಘಾತದಲ್ಲಿ ಸಾಕಷ್ಟು ಜನ ಮೃತಪಟ್ಟರು. ಎಲ್ಲ ಮೇಲಿನ ಮೇಲೆ ಬರೀ ಒಂದು ಅಪಘಾತ ಸುದ್ದಿನ ಕೇಳ್ತೇವೆ ನಾವು. ಆ ಒಂದು ದಿಶೆಯಿಂದ ಇದೆಲ್ಲ ಒಂದು ಪ್ರಚಾರ ಜನರಿಗೆ ಗೊತ್ತಾಗಬೇಕು. ಜಾತ್ರಾ ಮಹೋತ್ಸವ ಅಂದ್ರೇನು, ಈ ಜಾತ್ರೆಯಿಂದ ಏನು ನಮಗೆ ಲಾಭಗಳಾಗ್ತಾವೋ, ನಾವು ದೇವ್ರ ಜೊತೆ ಯಾವ ರೀತಿ ನಡ್ಕೋಬೇಕು, ಯಾವ ಪೂಜೆ ಪುನಸ್ಕಾರ ನಾವು ಭಾಗಿಯಾಗಬೇಕಂತ ಅನ್ನುವಂಥ ಒಂದು ಇದು ಸಂದೇಶ ಇದು ಜಾತ್ರಾ ಮಹೋತ್ಸವ ಅಂದ್ರೆ. ಇದು ಭಾಳ ನಮ್ಮ ಸುತ್ತಮುತ್ತ ಸ್ವಾಮಿಗಳನ್ನ ನಾವು ನೆನಿಬೇಕು. ಯಾಕಂತಂದ್ರೆ ಸಾಕಷ್ಟು ಅವರು ಭಾಳ ಒಂದು ವಿದ್ಯಾಸಂಸ್ಥೆಗಳು ಇರ್ಬೋದು, ಸಾಕಷ್ಟು ಅವರು ಎಲ್ಲ ಸಂಸ್ಥೆಗಳಲ್ಲಿ ಎಲ್ಲ ಒಂದು ದಾರಿಯಲ್ಲಿ ಕೂಡ ನಮಗೊಂದು ಭಾಳ ಒಂದು ಜನರಿಗೆ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿದಾರೆ. ಆ ಜಾತ್ರೆ ಒಂದು ಸುಗಮವಾಗಿ ನಡೀಲಿ, ಭಾಳ ಅದ್ಧೂರಿಯಾಗಿ ನಡೀಲಿ. ಆ ಪರಮಾತ್ಮನ ಆಶೀರ್ವಾದ ಎಲ್ಲ ನಮ್ಮ ಕೆಲಗೇರಿ ಮೇಲೆ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ಇವತ್ತು ಈ ಮಾತು ಹೇಳಲಿಕ್ಕೆ ನಂಗೆ ಭಾಳ ಸಂತೋಷ ಅನಿಸುತ್ತೆ. ರುದ್ರ.
ಜನವರಿ 15ರಿಂದ 20ನೇ ತಾರೀಕು ತನಕ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವದಲ್ಲಿ ರಥೋತ್ಸವ, ಕೊಂಡೋತ್ಸವ, ತೆಪ್ಪೋತ್ಸವ, ಅನ್ನಬ್ರಹ್ಮೋತ್ಸವ ಜೊತೆಗೆ ಸಮಾಜದ ಎಲ್ಲ ವರ್ಗಕ್ಕೂ ಕೂಡ ಉಚಿತ ಸಾಮೂಹಿಕ ವಿವಾಹವನ್ನು ಕೂಡ ಏರ್ಪಡಿಸಲಾಗಿದೆ. ಅದಲ್ಲದೆ ಗ್ರಾಮೀಣ ಜನರಿಗೆ ಅನುಕೂಲವಾಗುವಂತಹ ಸೋಬಾನೆ ಪದಗಳು, ಭಜನಾ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಹೀಗೆ ಹತ್ತು ಹಲವಾರು ಸ್ಪರ್ಧೆಗಳ ಜೊತೆಗೆ ದಿನನಿತ್ಯ ಪೌರಾಣಿಕ ನಾಟಕಗಳನ್ನು ಕೂಡ ಏರ್ಪಡಿಸಲಾಗಿದೆ. ಜೊತೆಯಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದೂರದ ಊರಿಂದ ಬಂದಂಥವ್ರನ್ನ ಕೂಡ ತಂಗುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇದೆಲ್ಲ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ 6 ದಿನಗಳು ಕೂಡ ವಿಜೃಂಭಣೆಯಾಗಿ ನೆರವೇರುತ್ತೆ. ಈ ಒಂದು ರಥ ಡಿಸೆಂಬರ್ 3ನೇ ತಾರೀಕು ಸುತ್ತೂರು ಶ್ರೀ ಕ್ಷೇತ್ರದಿಂದ ಪೂಜ್ಯ ಜಗದ್ಗುರುಗಳವರ ಸಾನ್ನಿಧ್ಯದಲ್ಲಿ ಹೊರಟು ಈಗಾಗಲೇ ಕರ್ನಾಟಕ ರಾಜ್ಯದ ಒಂದು 20 ಜಿಲ್ಲೆಗಳಲ್ಲಿ ಸಂಚರಿಸುತ್ತೆ. ಇದು 42 ದಿನಗಳ ಪ್ರವಾಸ ಆಗಿದ್ದು, ಜನವರಿ 14ನೇ ತಾರೀಕು ಮತ್ತೆ ಸುತ್ತೂರು ಶ್ರೀ ಕ್ಷೇತ್ರಕ್ಕೆ ಹೋಗಿ ತಲುಪುತ್ತೆ. ಈ ಒಂದು ಜಾತ್ರೆಗೆ ಈ ಭಾಗದ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಅಂತ ಕೇಳ್ಕೊಳ್ತೇನೆ.